ಯಾಕೆ ನಾಚಿಕೆ ಮರೆ ನಾನು ನೋಡಿ. ಹಾ, ಇಲ್ಲ ಇಲ್ಲ ಅಂತ ಮಾವ. ಮಾವ, ನಮ್ಮ ಅಕ್ಕನ ಹೆಸರೇನು?
ಪ್ರೇಮ.
ಜೋರು ಹೇಳು.
ಪ್ರೇಮ.
ಸಿಟ್ಟಿಗೆ ಅಕ್ಕ, ಮಾವನ ಹೆಸರೇನು? ಏನಮ್ಮ? ಓಕೆ, ಒಂದ್ ನಿಮಿಷ ಅಕ್ಕ, ನೀವಿಬ್ರು ನನ್ನ ಕಡೆ, ನಾನು ನಿಮ್ಮ ಅಣ್ಣ, ಓಕೆನಾ? ಕರೆಕ್ಟಾಗಿ ಕೇಳಿಸ್ಕರಿ, ನಾನು ನಿಮ್ಮ ಅಣ್ಣ, ನೀವೇ ಗಟ್ಟಿಯಾಗಿ ಮಾತಾಡಿ ನನ್ನ ಜೊತೆಗೆ ಇಬ್ಬರು. ಮಾವನ್ನ ಕೆದ್ಕ ನಾನು ಸ್ಕೆಚ್ ಹಾಕೊಂಡು ಮಾಡ್ರಂಗೆ ಬಂದಿರೋದು, ಮಾವನ್ ಸ್ಕೆಚ್ ಹಾಕೊಂಡು. ನೀವಿಬ್ರು ನನ್ನ ಕಡೆ ಗಟ್ಟಿಗೆ ಆರಾಮ್ ಮಾತಾಡ್ರಿ. ಮಾವನ್ನ ಸಿಗಾಕ್ಬಿಡ್ತು ಮಾತಾಡ್ಲಾರ್ದಂಗೆ. ಮಾವ, ನಮ್ಮ ಅಕ್ಕನ ಹೆಸರು ಮೈಕ್ ಬಿಡು, ನೀ ಏನ್ ಟೆನ್ಷನ್ ಆಗ್ಬಿಡು.
ಭೀಮಾಂಬಿಕ.
ಅಬ್ಬಬ್ಬಬ್ಬ. ಅಕ್ಕ, ಮಾವನ ಹೆಸರೇನ್ರಿ?
ಹನುಮಂತ.
ಎಷ್ಟು ನೆನಪಿಟ್ಕರಿ. ಈಗ ನೋಡ್ರಿ, ಈಗ ಮಾವ ಮಾಡಿಲ್ಲ ಲೇ ಕಬ್ರಿಗಡಿ. ಮಾವ, ಫಸ್ಟ್ ನಮ್ಮ ಅಕ್ಕನ ಎಲ್ಲಿ ನೋಡಿ? ಸಿಕ್ಕ ಮಾವ, ಚಲೋ ಆತ. ಮಾವ ಸಿಕ್ಕ, ಮಾವ ಸಿಕ್ಕ. ಹಾ, ಕೈ ಬಿಡು, ನಾಚಿಕೆ ಬೇಡ. ಆಮೇಲೆ ಎಲ್ಲಿ ನೋಡಿ ನಮ್ಮ ಅಕ್ಕನ? ಎಲ್ಲಿ ನೋಡಿ? ಸುಮ್ಮನೆ ಏನ್ ಮಾತಾಡ. ನಮ್ಮ ಅಕ್ಕನ ಎಲ್ಲಿ ನೋಡಿ? ನೋಡಕ್ ಬಂದಾಗ ಅಯ್ಯಯ್ಯ, ಆಹಾ, ಮಾವ ನಾಚಿಕೆ. ಹ್ಮ್, ಅಯ್ಯಯ್ಯ. ಮಾವ ಎಲ್ಲಿ ನೋಡಿ ನಮ್ಮ ಅಕ್ಕನ ನೋಡಕ್ ಬಂದಾಗ ಬಂದಿಲ್ಲ ನಮ್ಮನೆಗೆ.
ಹಾ, ನೋಡಕ್ ಬಂದ. ಹಾ.
ಮತ್ತೆ ಅದನ್ನ ಹೇಳು, ಕೈ ಬಿಡು, ಎಷ್ಟು ಟೆನ್ಷನ್ ಆಗಿ ಇಷ್ಟ ನೋಡ್ರಿ. ಇವಾಗ ಹಿಂಗಾಗಿ ನಾ ಮುಂದ ಫಜೀತಿ ಮಾವನ್. ಅಕ್ಕ, ಮಾವನ ನಮ್ಮ ಮನೆಗೆ ನೋಡಕ್ ಬಂದಾಗ ನೋಡ್ರಿ ನಮ್ಮ ನೀವು ನೀವು ಇಬ್ರು ಅನ್ಸಿಕ್ಬೇಡ್ರಿ ನನ್ ಕಡೆ, ನೀವು ಒಟ್ಟ ಟೆನ್ಷನ್ ಆಗ್ಬೇಡ್ರಿ, ನೀವಿಬ್ರು ನನ್ನ ಕಡೆ. ಏನು ಮಾವ, ನಮ್ಮ ಅಕ್ಕನ ಎಲ್ಲಿ ನೋಡಿ ಫಸ್ಟ್ ಟೈಮ್?
ಮನ್ಯಾಗ.
ಯಾರ ಮನೆ?
ನಮ್ಮ ಮನ್ಯಾಗ.
ನಿಮ್ಮನೆ?
ಹಾ, ಅಕ್ಕನ ಮಗಳ.
ನಿಮ್ಮ ಅಕ್ಕನ ಮಗಳು.
ಹಾ.
ಈ ಕೈ ಬಿಡೋ ಮರೆ, ನನ್ನ ಯಾಕೆ ಗಟ್ಟಿ ಹಿಡ್ಕೊಂಡು? ಆತ ಅದ್ರಿಲ್ಲ, ಕೈ ನಂದು ಗಟ್ಟಿ ಹಿಡ್ಕೊಂಡು ಸುಮ್ಮನೆ ಯಾಕೆ ಕಲೆ ಬಿಟ್ಟೆ? ನಿಮ್ಮ ಮನೆಗೆ ನೋಡಿಬಿಟ್ಟೆ ಫಸ್ಟ್ ಟೈಮ್ ನೋಡಕ್ ಹೋದಾಗ.
ಹಾ. ಫಸ್ಟ್ ಟೈಮ್ ನೋಡಕ್ ಹೋದಾಗಲ್ಲ, ಸಣ್ಣಾಕಿದಾಗ ಸಣ್ಣಾಕಿದಾಗಿಂದ ನಾನು ನೋಡೀನಿ.
ಮತ್ತೆ ನೋಡಕ್ ಹೋದಾಗ ಹೇಳಿದ್ ನಾನು. ನೋಡಕ್ ಹೋದಾಗ ಎಲ್ಲಿ ನೋಡಿ?
ಅವ್ರ ಮನ್ಯಾಗ.
ಮತ್ತೆ ಹಂಗ ಹೇಳು ಮರೆ, ತಮ್ಮ ಮನ್ಯಾಗ ನೋಡ್ಯಾನ, ತಮ್ಮ ಮನ್ಯಾಗ ಮದುವೆ ಆಗೈತೆ. ನಮ್ ನಮ್ಮ ಮನೆ ನೋಡಿದಿಲ್ಲ ಅಕ್ಕ, ಕರೆಕ್ಟಾ?
ಹಾ.
ಇಷ್ಟು ನೋಡ್ತೀರಿ ಈಗ ಹಾಕ್ನೀಗ ಮಾವ. ಸುಮ್ಕೇರಿ, ಯಾರು ಮಾತಾಡ್ಬೇಡ. ಮಾವ, ಫಸ್ಟ್ ಟೈಮ್ ನಮ್ಮ ಅಕ್ಕನ್ ನೋಡಕ್ ನೋಡಿದ್ಯಲ್ಲ, ಯಾವ ಕಲರ್ ಸೀರೆ ಕಂಡಿದ್ಲ? ಸಿಕ್ಕ ಮಾವ.
ಹಸಿರು ಕಲರ್.
ಅಕ್ಕ ಕರೆಕ್ಟಾ? ಕರೆಕ್ಟಾ? ಮಾವ ಯಾವ ಕಲರ್ ಹಾಕೊಂಡಿದ್ದ? ಗ್ರೀನ್. ನಮ್ಮ ಅಕ್ಕ ಮಾತ್ರ ತಪ್ಪೇಳಲ್ಲ. ಒಂದು ಜೋರು ಚಪ್ಪಾಳೆ ನಮ್ಮ ಅಕ್ಕಗಷ್ಟೇ, ಮಾವಗೇನ್ ಬೇಡ. ಆಮೇಲೆ ಐತಿ ಮಾವ. ಇಲ್ಲ ನಾ ಈ ಕಡೆ ಬರೋದ್ರಾಗ ಏನೋ ಹೇಳ್ತಾನೆ, ಒಂದ್ ಏನೋ ಹೇಳ್ಬಿಡ ಮಾವ ಟೆನ್ಷನ್. ಮಾವ, ನಮ್ಮಕ್ಕ ಯಾವ ಕಲರ್ ಹಾಕೊಂಡಿದ್ದ ಸೀರೆ?
ಹಸಿರು.
ಅಕ್ಕ ಕರೆಕ್ಟಾ?
ಹ್ಞೂ ರೀ.
ಕರೆಕ್ಟ್ ಇಲ್ಲ? ಮಾವ ಯಾವ ಕಲರ್ ಹಾಕೊಂಡಿದ್ದ?
ಬ್ಲೂ ಹಾಕೊಂಡೈತಿ.
ಬ್ಲೂ. ಈಗ ನೋಡ್ರಿ, ಈಗ ಮಾವಾಗ ಐತಿ ಕತಿ. ಮಾವ, ನಮ್ಮಕ್ಕ ಪರಿಚಯ ಆದಾಗ್ಲಿಂದ ಇವತ್ತವರೆಗೆ ಫಸ್ಟ್ ಫೋನ್ ನೀ ಹೊಡೆದೆ, ನಮ್ಮ ಅಕ್ಕ ಹೊಡೆದ?
ನಾನ ಹಚ್ಚಿ.
ನೀನ್ ಹಚ್ಚ. ಆಮೇಲೆ ನೋಡ್ರಿ ಮಾವ ಮಾತಾಡಿದ್ರೆ ಕೇಳ್ರಿ, ಸ್ವಲ್ಪ ಇರ್ರಿ. ನೀನ್ ಹಚ್ಚೋದಿಲ್ಲ, ನೆನಪಿಟ್ಕ. ಇದು ಕೈ ಬಿಡು ಅಂದ್ರೆ ಎಷ್ಟು ನಾಚಿಕೆ ಅಕ್ಕ. ಕರೆಕ್ಟಾ? ಮಾವ ಚಲ. ಮಾವ ತಡಿಯೋ ಮರೆ, ಎಷ್ಟು ತಡಿಯೋ ಮರೆ, ತಡಿ. ಅಬ್ಬಾಬಾ ಅಳಿಯ ಅಂತ ಜದ್ದಾನ. ಫಸ್ಟ್ ಫೋನ್ ಅಕ್ಕ ಹಚ್ಚಳ, ನೀ ಹಚ್ಚ?
ನಿಮ್ಮ ತಂಗಿನ ಹಚ್ಚ.
ಅಬ್ಬಾಬಾ ಅಕ್ಕ ಕರೆಕ್ಟಾ?
ಏ ಎದಕ್ಕೆ ಹಂಗ್ ಮಾಡ್ತೀವ ಮಾರ್ರೆ? ಆಯ್ತು, ನಮ್ಮ ಅಕ್ಕಗೆ ಏನ್ ಬೈಬೇಡಿ, ಸುಮ್ಕಿರಿಕ. ಏ ನೀನ್ ಅಲ್ಲಿ ನೋಡ, ಏ ಹೇಳ ನೀನ್ ಅಂತ ಹೇಳ ಅಂತ. ಈಗ ನೋಡ ಮಾವ, ನಮ್ಮ ಅಕ್ಕನ್ ನೋಡಕ್ ಹೋಗಿದ್ದಲ್ಲ, ಕುಡಿಯಕ ತಿನ್ನಕ್ ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ಲು ಸಿಕ್ಕ ಮಾವ? ಅಲ್ಲಿ ಎದಕ್ ನೋಡ್ತಿ ಮಾತ್ ಮಾತಿಗೆ? ಏನ ನಿಂಗ ಅಂತ, ಏ ಏನ ಏ ಏನ ಮಾವ.
ನಿಮ್ಮ ತಂಗಿ ಹೋಟೆಲ್ ಚಾ ಕಾಯ್ಸ್ಯಾರ, ನಾಷ್ಟ ಮಾಡ್ಯಾರ.
ಚಾ ಕಾಸಿದ್ಲು, ನಾಷ್ಟ ಮಾಡಿದ್ಲು.
ಹಾಂ, ಅವಲಕ್ಕಿ
ನಾಷ್ಟ ಏನ್ ಮಾಡಿದ್ಲು ಮತ್ತೆ?
ಚಾ.
ಅಲ್ಲೋ ಅಮ್ಮರ ಹೇಳು, ಅಲ್ಲೋ ಅಮ್ಮರ, ಚಾ ನಾಷ್ಟ ಮತ್ತೆ ಚಾಕ ಬಂದಿಲ್ಲ ಒಳ್ಳೆ.
ಮತ್ತು ಅವಲಕ್ಕಿ ಚಾ ಕೊಡಬೇಕಲ್ಲ.
ಅದಾದ್ಮೇಲೆ
ಆ, ಬಾಳೆಹಣ್ಣು ಕೊಟ್ರ.
ಬಾ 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 ಮಾವ. ಆಮೇಲೆ ಟಾಟಾ ಮಾಡಿದ್ಲ, ಟಾಟಾ ಮಾಡಿದ್ಲ.
ಮತ್ತೇನಿಲ್ಲ.
ಆಮೇಲೆ ಅಂದ್ರೆ ಟೆನ್ಷನ್ ಆಗ್ಯಾನ ಮಾವ. ಅಕ್ಕ ಕರೆಕ್ಟಾ? ಕರೆಕ್ಟಾ ಮಾವ? ಏನೇನ್ ಕೊಟ್ಲು ಕುಡಿಯಕ್ ತಿನ್ನಕ್?
ಚಾ ಚಾ
ಟೆನ್ಷನ್ ಮಾವಗ ಟೆನ್ಷನ್. ಹಾ ಸರಿ ಅಮ್ಮರ, ಸಿಟ್ಟಿಗೆ ಹಾಕಿದ್ದೀನಿ, ಸ್ವಲ್ಪ ನಕ್ಕನ್ ಮಾತಾಡು ಹಿಂಗಂತ. ಹ್ಮ್ ಚಾ ನಿಂದ ನಿಂದ ಚಾ. ಹಾ ನಕ್ಕಂತೇಳು. ಏ ದೊಡ್ಡ ಆ ಕಡೆ ಬಲ್ಲಿ. ಹಾ ಏನೇನ್ ಕೊಟ್ಟಿ ಕೊಟ್ಲು?
ಚಾ ಕೊಟ್ಟ, ಚಾ ಬಿಸ್ಕೆಟ್.
ಹಾ ಮತ್ತೆ ಆಮೇಲೆ ಬೆತ್ತ ಮಾವ ಪಾರ್ಲೆ
ಆಮೇಲೆ ದಿನದ ದಿನ ರೊಟ್ಟಿ ಪಲ್ಯವು ಇದ್ದಿದ್ದು ಕಾಮನ್.
ನೋಡಕ್ ಹೋದಾಗ ಮತ್ತೆ ಹಂಗೆ ಹೇಳು, ರೊಟ್ಟಿ ಪಲ್ಯ ಬಂದ್ಬಿಟ್ಟಿಲ್ಲ ಒಂದೇಟಿಗೆ.
ನೋಡಕ್ ಹೋದಾಗ ಅವಲ್ ಅವಲಕ್ಕಿ ಅವಲಕ್ಕಿ
ಹಾ ಅವಲಕ್ಕಿ. ಆಮೇಲೆ?
ಆಮೇಲೆ ಚಾ.